ಮುನ್ಸಿಪಲ್ ಕಾರ್ಪೊರೇಷನ್ ಆಕ್ಟ್ಗೆ ಸಂಬಂಧಿಸಿದಂತ C&R ಸ್ಪಷ್ಟತೆಯಿಂದ ಅದು ಮತ್ತೆ ರಚಿಸಬೇಕಾಗಿದೆ. ಇದು ಎರಡು ಬಹಳ ಪ್ರಮುಖವಾದಂತಹ ಬೇಡಿಕೆಗಳು. ಇದಾದ್ಮೇಲೆ ಪದೇ ಪದೇ ನೌಕರರ ಜೊತೆಗೆ ಆಗ್ತಾ ಇರುವಂತ ಇಂಥ ಒತ್ತಡ ಮತ್ತು ತಾರತಮ್ಯ ಏನಾಗ್ತಾ ಇದೆ, ರಾಜ್ಯ ಸರ್ಕಾರದ ಅಂಗಸಂಸ್ಥೆವಾದಂತಹ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿಗೆ ನೇರವಾಗಿ ಸರ್ಕಾರಿ ನೌಕರರನ್ನ ಪಟ್ಟಣ ನಾವು ಪರಿಗಣಿಸಬೇಕಾಗುತ್ತೆ. ಸರ್ಕಾರಿ ನೌಕರರಿಗೆ ಸಿಕ್ಕುವಂತ ಸೌಲಭ್ಯಗಳು ಇವ್ರು ಸಿಕ್ಕಬೇಕು. ಈ ಪ್ರಮುಖವಾದಂತಹ ಬೇಡಿಕೆಗಳು ತಮ್ಮ ಆದ್ಯ ಗಮನಕ್ಕೆ ತಂದು, ಯಾಕಂದ್ರೆ ಪ್ರಯತ್ನಗಳಾಗಿಲ್ಲ ಅನ್ನೋದಾಗಿ ಎಲ್ಲ ಹಂತದಲ್ಲೂ ರಾಜ್ಯ ಮಟ್ಟದಲ್ಲಿ ಸಚಿವರನ್ನ ಭೇಟಿ ಆಯಿತು, ಕಾರ್ಯದರ್ಶಿಗಳನ್ನ ಭೇಟಿ ಆಯಿತು, ಯಾವುದೇ ಸ್ಪಷ್ಟತೆಯಿಂದ ನಮಗೆ ನಿರ್ಮಾಣಗಳಾಗದೇ ಇರೋದ್ರಿಂದ ಕೊನೆಯಾಗಿ ಇವತ್ತು 8ನೇ ತಾರೀಕಿಂದ ಮುಷ್ಕರ ಆಗ್ಬಿಟ್ಟು ಅದನ್ನು ಒಂದು ವಾರದ ಹಿಂದೆಯಿಂದನೂ ಹೇಳ್ಕೊಂಡ್ ಬಂದಿದ್ರು, ಯಾರು ಮಧ್ಯಪ್ರವೇಶ ಮಾಡಿಲ್ಲ. ಬಹುಶಃ ಇನ್ನಷ್ಟು ಅಂಶಗಳು ಬಸವಣ್ಣ ಅವರು ನಿಮ್ಮ ಮುಂದೆ ಹೇಳ್ತಾರೆ. ನಾನು ಒಂದಂತೂ ಹೇಳ್ತೇನೆ, ನಮ್ಮ ಕರ್ತವ್ಯ ಈಗಾಗಲೇ ನಿಮ್ಮ ಗೋಷ್ಠಿಗಳೇನಿತ್ತು, ನಗರ ಸೌಂದರ್ಯಗೊಳಿಸೋಕ್ಕಾಗಿರ್ಬೋದು, ನಮ್ಮ ಕಸ ಕಡ್ಡಿ ಎತ್ತಕ್ಕಾಗಿರ್ಬೋದು, ಅಥವಾ ನೈರ್ಮಲ್ಯ ಕಾಪಾಡೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ನೀವೇ ಬೇಕು. ಅದರ ಜೊತೆಗೆ ನೀವು ಈ ನಗರದ ನಿವಾಸಿಗಳಾಗಿರೋದ್ರಿಂದ, ನಮ್ಮ ಕೆಲಸ ನಾವೇ ಮಾಡ್ತಾ ಇರೋದ್ರಿಂದ ನಿಮ್ಮ ಜೊತೆ ನಿಮ್ಗೆ ಯಾವ ಹಂತದವರೆಗೂ ಸಮಂಜಸವಾದಂಥ ನಮ್ಮ ಎಲ್ಲ ಬೇಡಿಕೆಗಳ ಜೊತೆಗೆ ನಾವು ನಿಮ್ಮ ಜೊತೆ ಇದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಒಂದು ನಿಮಿಷ ಸರ್. ರಾಜ್ಯದ ಎಲ್ಲ 10 ಮಹಾನಗರ ಪಾಲಿಕೆಗಳ ಸುಮಾರು 5,000 ಜನ ದಿನಾಂಕ 8ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ವಿ ಸರ್. ನಮ್ಮ ಕೆಲವಾರು ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಕೋರಿ ಮಾಡಿದ್ವಿ ಸರ್. ಅವತ್ತೊಂದು ದಿನ ಸರ್ಕಾರದ ಯಾರೂ ಸಹ ಅಲ್ಲಿಗೆ ಬಂದು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಲಿಲ್ಲ ಸರ್. ಅದಕ್ಕೆ ನಾವೇನು ಮಾಡಿದ್ವಿ, ಅವತ್ತು ಅಲ್ಲಿ ಮಾಡಿ ಆ ನಂತರ ಎಲ್ಲ ಮಹಾನಗರ ಪಾಲಿಕೆ, ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳು ಇವತ್ತವರೆಗೂ ಪ್ರತಿ ಮಹಾನಗರ ಪಾಲಿಕೆಯಲ್ಲಿ ಸುಮಾರು 1,500ದಿಂದ ಜನ ಸೇರಿ, ಪೌರ ಕಾರ್ಮಿಕರು ಸೇರಿ ಇವತ್ತು ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ವಿ ಸರ್. ನಮ್ಮ ಪ್ರಮುಖ ಬೇಡಿಕೆ ಅಂದರೆ ಸರ್, ಈಗ 7ನೇ ವೇತನ ಆಯೋಗ ನಮಗೆ ಆಗಿದೆ ಸರ್. 7ನೇ ವೇತನ ಆಯೋಗ ಸರ್ಕಾರಿ ನೌಕರರಿಗೆ 100% ಅನುದಾನ ಬರ್ತಾ ಇದೆ ಸರ್. ಆದರೆ ನಮ್ಮ ಮಹಾನಗರ ಪಾಲಿಕೆಗೆ 80% ಅಥವಾ 75% ಕೊಡ್ತಾ ಇದ್ದಾರೆ ಸರ್. ಅಂದರೆ ಪ್ರತಿ ತಿಂಗಳು ಸುಮಾರು 2ರಿಂದ 3 ಕೋಟಿ ನಮಗೆ ಕಡಿಮೆ ಆಗ್ತಾ ಇದೆ. ಈ ಅಮೌಂಟ್ ಏನಾಗ್ತಾ ಇದೆ, ನಾವು ತೆರಿಗೆ ಹಣದಿಂದ, ನಮ್ಮ ಸಂಪನ್ಮೂಲದಿಂದ ನಾವು ಅದನ್ನು ವೇತನಕ್ಕೆ ವಿನಿಯೋಗಿಸ್ತಾ ಇದೀವಿ ಸರ್. ಅದು ಅನಿವಾರ್ಯ ಆಗಿದೆ. ಆ ರೀತಿ ಮಾಡೋದ್ರಿಂದ ಅಭಿವೃದ್ಧಿ ಕಾರ್ಯಕ್ಕೆ ಕುಂಠಿತ ಆಗಿದೆ ಸರ್. ಆದ್ರಿಂದ 100% ಅನುದಾನ ಸರ್ಕಾರಿ ನೌಕರರಿಗೆ ಹೆಂಗೆ ಕೊಡ್ತಾ ಇದೀವಿ ಅದನ್ನ ನಮಗೆ ಕೊಡಿ ಅಂತ ಸರ್.
ಎರಡನೇದು ಸರ್, ನಮಗೆ C&R 2011ರಲ್ಲಿ ಆಯಿತು ಸರ್. 2011ರಲ್ಲಿ ಆದಮೇಲೆ ಪ್ರತಿ 3 ವರ್ಷಕ್ಕೆ ತಿದ್ದುಪಡಿ ಆಗಬೇಕು ಅಂತ ಇದೆ ಸರ್. ನಾವು ಹಲವಾರು ವರ್ಷಗಳಿಂದ ಬೇಡಿಕೆ ಇಡ್ತಾ ಇದ್ದೀವಿ. 14 ವರ್ಷದಿಂದ ಸರ್ ನಮಗೆ C&R ತಿದ್ದುಪಡಿ ಆಗಿಲ್ಲ ಸರ್. ಸಾಕಷ್ಟು ನ್ಯೂನತೆ ಇದೆ, ಸಾಕಷ್ಟು ಪ್ರಮೋಷನ್ಗಳಾಗಿಲ್ಲ, ಬೇರೆ ಬೇರೆ ನೌಕರರಿಗೆ ತೊಂದರೆ ಆಗ್ತಾ ಇದೆ, ಆ C&R ತಿದ್ದುಪಡಿ ಆಗಿಲ್ಲ ಸರ್. ಅದೇ ರೀತಿ ಜ್ಯೋತಿ ಸಂಜೀವಿನಿ ಅಂತ ಸರ್ಕಾರಿ ನೌಕರರಿಗೆ ಇದೆ ಸರ್. ಯಾರೇ ಒಬ್ಬ ಎಂಪ್ಲಾಯಿ ನೇರವಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರೆ ಅವ್ರಿಗೆ ಫ್ರೀಯಾಗಿ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಟ್ಟು ಆ ನಂತರ ರಿಯಂಬರ್ಸ್ಮೆಂಟು ಹಾಸ್ಪಿಟ್ಲಿಂದ ನೇರವಾಗಿ ಆಯಾ ಆಫೀಸ್ ಕಳಿಸಿ ಮಾಡೋವಂಥ ವ್ಯವಸ್ಥೆ ಸರ್ಕಾರದಲ್ಲಿದೆ ಸರ್. ಆದರೆ ನಮ್ಮ ಮಹಾನಗರ ಪಾಲಿಕೆಗಳಿಗೆ ಅದು ಅನ್ವಯ ಆಗಿಲ್ಲ ಸರ್. ಅದೇ ರೀತಿ KGID GPF sir, ನಮ್ಮಲ್ಲಿ ಇದುವರೆಗೂ ಕಳೆದ 50-60 ವರ್ಷದಿಂದ ಸರ್ ಪ್ರತಿಯೊಬ್ಬ ಎಂಪ್ಲಾಯಿ ಎ ದರ್ಜೆ ಆಗಿರಲಿ ಅಥವಾ ಲಾಸ್ಟ್ ಪೌರ ಕಾರ್ಮಿಕರಾಗಿರಲಿ 10 ರೂಪಾಯಿ ಥರ ಹಿಡಿತಾ ಇದ್ದಾರೆ ಸರ್. 10 ರೂಪಾಯಿ ಥರ ಹಿಡಿಯೋದ್ರಿಂದ ಅವನು ರಿಟೈರ್ಡ್ ಆದರೆ 10,000, ಡೆತ್ ಆದರೆ 10,000 ಸಿಗುತ್ತೆ, ರಿಟೈರ್ಡ್ ಆದರೆ ಒಂದು 6,000 7,000 ಸಿಗುತ್ತೆ ಸರ್. ಅದೇ ಸರ್ಕಾರಿ ನೌಕರರಿಗೆ ಸರ್ ಕನಿಷ್ಠ ಡಿ ಗ್ರೂಪಿಂದ 2.5 ಲಕ್ಷದಿಂದ ಹಿಡಿದು ಗರಿಷ್ಠ ಇವ್ರಿಗೆ ಯಾರು ಎ ಗ್ರೂಪ್ ಅವ್ರಿಗೆ 7-8 ಲಕ್ಷವರೆಗೂ ಸಿಗ್ತಾ ಇದೆ ಸರ್. ಇದು ನಮಗೂ ತಾರತಮ್ಯ ಆಗಿದೆ sir. Next sir KMS, ನಮ್ಮ ಮಹಾನಗರ ಪಾಲಿಕೆ ಎಂಪ್ಲಾಯಿಗಳಿಗೆ 50 ವರ್ಷದಿಂದ KMS ಹುದ್ದೆ ಸಿಕ್ಕಿಲ್ಲ ಸರ್. ಈಗ ನಗರಸಭೆ ಪುರಸಭೆಯವರು KMS ಆಗಿ ಪ್ರಮೋಷನ್ ತಗೋತಾ ಇದ್ದಾರೆ ಸರ್. ಲಾಸ್ಟ್ 2-3 ವರ್ಷದಿಂದ ಚೀಫ್ ಆಫೀಸರ್ ಗ್ರೇಡ್ 1 ಆಗಿರೋರು ಈಗ 2 ವರ್ಷಕ್ಕೆ ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿಕೊಂಡು, ಯಾಕೆಂದ್ರೆ DMA ಎಲ್ಲ ಅವ್ರ ಕಂಟ್ರೋಲ್ ಇದೆ, ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿಕೊಂಡು ಅವ್ರೇನು ಮಾಡಿದ್ದಾರೆ 2 ವರ್ಷಕ್ಕೇನೆ, ಅದು 3 ವರ್ಷಕ್ಕೆ ಪ್ರಮೋಷನ್ ಇದೆ ಅನ್ನೋದು ಆದರೂ ಸಹ 2 ವರ್ಷಕ್ಕೆ ಮುನ್ಸಿಪಲ್ ಕಮಿಷನರ್ ಗ್ರೇಡ್ 2 ಆಗ್ತಾ ಇದ್ದಾರೆ ಸರ್. ನಮ್ಮಲ್ಲಿ ನಾವು ಈಗ OA ಆಗಿದ್ದೀವಿ, ಅಂದರೆ ಗ್ರೂಪ್ B ಹುದ್ದೆ ಇದ್ದೀವಿ, ತಹಸೀಲ್ದಾರ್ ಕೇಡರ್ ಇದ್ದೀವಿ. ನಮ್ಮಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದವರು ಇವತ್ತಿನ ದಿನ ನೆಕ್ಸ್ಟ್ ಪ್ರಮೋಷನಲ್ಲಿ ಇದೆ, 82 ಪೋಸ್ಟ್ ಪ್ರಮೋಷನ್ ಇದೆ ಸರ್. ನಾಳೆ ಅವರು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆಗಿ ನಮಗೆ ಮೇಲ್ಪಟ್ಟು ಬರ್ತಾ ಇದ್ದಾರೆ ಸರ್. ಇದೆಲ್ಲ ನಿನ್ನೆ ಮತ್ತೆ ನಮ್ಮ ಒಳಚರಂಡಿ ಸುಮಾರು 200 ಕಾರ್ಮಿಕರು ಇದ್ದಾರೆ ಸರ್. ಅವರು ಹಲವಾರು ವರ್ಷದಿಂದ ಗುತ್ತಿಗೆ ಇದರಲ್ಲಿ ಮಾಡ್ತಾ ಇದ್ದಾರೆ ಸರ್. ಅವ್ರಿಗೂ ಸಹ ನೇರ ಈಗ ಪೌರ ಕಾರ್ಮಿಕರಿಗೆ ಸುಮಾರು ಜನಕ್ಕೆ ನಾವು ನೇರ ಪಾವತಿ ಮಾಡ್ತಾ ಇದೀವಿ ಸರ್. ಅದೇ ರೀತಿ ಅವ್ರಿಗೂ ಸಹ ನೇರ ಪಾವತಿ ಮಾಡಬೇಕು ಅಂತ ಇದಿಷ್ಟು ಪ್ರಮುಖ ಬೇಡಿಕೆ ಸರ್ ನಮ್ಮದು. ಈಗ ನಿನ್ನೆ ಇದು ಈ ಎಲ್ಲ ವಿಷಯನ ನಾವು UD secretary ಮುಂದೆ ಪ್ರತಿಯೊಂದು ಪ್ರಸ್ತಾಪ ಮಾಡಿದ್ವಿ ಸರ್. ಆದರೆ UD secretary madam ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ಸರ್. ಪ್ರತಿಯೊಂದನ್ನು FD ಕೇಳಬೇಕು ಅಂತ FDಗೆ ಇದು ಮಾಡಿದ್ರು ಸರ್. ಅದೇ ರೀತಿ ಮುನ್ಸಿಪಲ್ ಎಂಪ್ಲಾಯೀಸ್ಗೆ ಪ್ರಮೋಷನ್ ಕೊಡೋದ್ರಲ್ಲಿ DMA ಅವರು ಮತ್ತು UD ಅವರು ತುಂಬ ಮುಂದೆ ಇದ್ದಾರೆ ಸರ್. ಈಗ ರೆಡಿ ಇದೆ, 82 ಪೋಸ್ಟ್ ಪ್ರಮೋಷನ್ ಕೊಡ್ತಾರೆ ಸರ್. ನಮಗೆಲ್ಲ ಅನ್ಯಾಯ ಆಗುತ್ತೆ ಸರ್. ಆ 82 ಪೋಸ್ಟ್ ಪ್ರಮೋಷನ್ ಕೊಡೋದು ತಡೆ ಹಿಡಿಬೇಕು ಸರ್. ನಾವು 10 ವರ್ಷದಿಂದ ಸೀನಿಯರ್ ಆಗಿದ್ದೀವಿ ಸರ್. ಬರೀ 2 ವರ್ಷದಲ್ಲಿ ಆಗಿರೋರು ಈಗ ಪ್ರಮೋಷನ್ ತಗೊಂಡು AC ಆಗ್ತಾ ಇದ್ದಾರೆ. ಇದು ತಾವು ಗಂಭೀರವಾಗಿ ಪರಿಗಣಿಸಿ ನಮ್ಮೆಲ್ಲ ನೌಕರರ ಪರವಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀವಿ ಸರ್. ಇದನ್ನು ಈಡೇರಿಸ್ಕೊಡ್ಬೇಕು ಸರ್.
ವಾಹನ ಚಾಲಕರಿಗೆ ವಾಹನ ಚಾಲಕರು.
ಹೇಳಿದ್ದಾರೆ ಸರ್, ಎಲ್ಲ ವಾಹನ ಚಾಲಕರಿಗೂ ನಾನು ಪರ್ಮನೆಂಟ್ ಮಾಡ್ತೀನಿ ಅಂತ. ಅದೊಂದನ್ನು ನಮ್ಮದು ಬೇಡಿಕೆಯಲ್ಲಿ ಸೇರಿಸ್ಬೇಕು. ಹೇಳಾಯ್ತು ಅವಾಗಲೇ.
ನಗರ ಪಾಲಿಕೆ ಎಲ್ಲ ನೌಕರರ ಸಂಘದ ಎಲ್ಲ ಆತ್ಮೀಯರೇ, ನಮ್ಮ ಶಾಸಕರುಗಳಾದಂಥ ತನ್ವೀರ್ ಶೇಟ್ ಅವರೇ, ಹರೀಶ್ ಗೌಡ ಅವರೇ, ಮಾಜಿ ಮೇಯರ್ಗಳಾದಂಥ ಪುರುಷೋತ್ತಮ ಅವರೇ, ಆರಿಫ್ ಮೊಹಮ್ಮದ್ ಖಾನ್ ಅವರೇ, ಅಯ್ಯೂಬ್ ಅವರೇ,
ಮಾಜಿ ನಗರ ಪಾಲಿಕೆ ಸದಸ್ಯರು.
ಮತ್ತು ಸದಸ್ಯರೇ, ಆಮೇಲೆ ಜಿಲ್ಲಾಧಿಕಾರಿಗಳು ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ತನ್ವೀರ್ ಅವರು, ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವರೇ, CEO
ಸಿ Mukesh.
Yukesh ಅವರೇ ಮತ್ತು ಈ ಸಂಘಟನೆ ಎಲ್ಲ ಮುಖಂಡರೇ, ಕಳೆದ ಎಷ್ಟು 10-14 ವರ್ಷದಿಂದ ಮಾಡ್ತಿದ್ದೀರಾ?
ಹಾಂ ಸರ್, ಸರ್ ನಾವು ಎಲ್ಲ 30, ಆಲ್ಮೋಸ್ಟ್ 25-30 ವರ್ಷದಿಂದ ಇದ್ದೀವಿ ಸರ್ ಎಲ್ಲರೂ.
ಎಷ್ಟು ವರ್ಷದಿಂದ ನಗರಸಭೆ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಮೈಸೂರು ಮಹಾನಗರ ಪಾಲಿಕೆ, ಮೈಸೂರು ಮಹಾನಗರ ಪಾಲಿಕೆ ಸರ್.
7ನೇ ವೇತನ ಆಯೋಗ ಜಾರಿ ಆದಮೇಲೆ ಸರ್ಕಾರ ಸುತ್ತೋಲೆಯಲ್ಲಿ ಸರ್ಕಾರಿ ನೌಕರರಿಗೆ 100ಕ್ಕೆ 100 ಸರ್ಕಾರ ಅವ್ರಿಗೆ ಬರುತ್ತದೆ. ಸ್ಥಳೀಯ ಸಂಸ್ಥೆಗಳಲ್ಲಿ 85ರಿಂದ 75% ಕೊಟ್ಟು ಸ್ಥಳೀಯ ಸಂಸ್ಥೆಗಳಲ್ಲಿ ಉಳಿದನ್ನು ಕೊಡಬೇಕು ಅಂತೇಳಿ ಅದು ಸುತ್ತೋಲೆಯಲ್ಲಿ ಇದೆ.
85, 80.
ಸ್ಥಳೀಯ ಸಂಸ್ಥೆಗಳಲ್ಲಿ ಸಂಪನ್ಮೂಲ ಕೊರತೆಯಿಂದ ಆಡಳಿತ ಮತ್ತು ಅಭಿವೃದ್ಧಿ ಮಾಡೋದೇ ಕಷ್ಟ ಇದೆ. ಅದರ ಬದಲು ನೇರವಾಗಿ ಸರ್ಕಾರಿ ನೌಕರಿಗೆ ಯಾವ ಥರ ಕೊಡ್ತೀವಿ ಅದನ್ನು ನಮಗೂ ಕೊಡಿ, ಅದನ್ನು ಯಥಾವತ್ತಾಗಿ ಜಾರಿ ಮಾಡೋದು ಪ್ರಮುಖವಾದಂಥ ಬೇಡಿಕೆಗಳಲ್ಲಿ ಒಂದು. ಅದಾದಮೇಲೆ 2011ರ ಇಸ್ವಿನಲ್ಲಿ ಇಲ್ಲಿ C&R ಆಯಿತು. 3 ವರ್ಷಕ್ಕೆ ಒಂದು ಸಾರಿ ಸರ್ಕಾರದ ಸೂಚನೆಗಳ ಮುಖಾಂತರ, ನಿರ್ಧಾರಗಳ ಮುಖಾಂತರ C&R ಆಗಬೇಕು. C&R ಆಗದಿದ್ದರೆ ನಮಗೆ ತಾರತಮ್ಯ ಆಗ್ತಾಯಿದೆ. ನಮ್ಮ ಪ್ರಮೋಷನ್ಗಳಲ್ಲಿ, ನಮ್ಮ ಸೀನಿಯಾರಿಟಿನ ತೀರ್ಮಾನ ಮಾಡೋದ್ರಲ್ಲಿ ತಾರತಮ್ಯ ಆಗ್ತಾಯಿದೆ. C&R ಮಾಡಿ ಅನ್ನೋದು ಪ್ರಮುಖ.
ತಿದ್ದುಪಡಿ ಸರ್, ತಿದ್ದುಪಡಿ ಸರ್, C&R ತಿದ್ದುಪಡಿ.
ತಿದ್ದುಪಡಿ.
C&R ಮಾಡೋದು ಅದನ್ನೇ ತಿದ್ದುಪಡಿ, ಅದನ್ನೇ
C&R ಆಗಿದೆ, ತಿದ್ದುಪಡಿ ಸರ್.
ಕೇಡರ್ ರಿಕ್ರೂಟ್ಮೆಂಟ್ ರೂಲ್ಸ್ ಅದನ್ನು ತಿದ್ದುಪಡಿ ಮಾಡಿ ಮಾಡಬೇಕು, ಕರೆಕ್ಟಾ?
ಹಾಂ ಸರ್.
ಅದನ್ನು ಮಾಡಬೇಕು ಅಂತ ಹೇಳಿದ್ರು. ಅದಾದಮೇಲೆ ನಿಮ್ಮ ಯಾವುದು ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ, ಪ್ರಮೋಷನ್ಗೆ ಸಂಬಂಧಪಟ್ಟಾಗೆ KMS ಇನ್ನೂ 6-7 ಇವೆರಡು ಇವು ಪ್ರಮುಖವಾದಂಥ ಎರಡು ಬೇಡಿಕೆ ಮಾಡಿದ್ರೆ ಇದಾಗುತ್ತೆ ಅಂತ ಮನವಿಯನ್ನು ಇಟ್ಕೊಂಡು ಬೇಡಿಕೆ.
ಜ್ಯೋತಿ ಸಂಜೀವಿನಿ, KMAS, ಒಳಚರಂಡಿ ಪೌರ ಕಾರ್ಮಿಕರು ಸರ್.
ಭಾಳಷ್ಟು ಜನ ಎಲ್ಲ ಬಂದು ಬೇರೆ ಬೇರೆ ನಿಮ್ಮ ಭೇಟಿ ಆಗಿದ್ದಾರೆ.
ಹಾಂ ಸರ್,
ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೂ UD ಸೆಕ್ರೆಟರಿನೂ ಭೇಟಿ ಮಾಡಿ ಸಮಸ್ಯೆನ ಅವ್ರ ಗಮನಕ್ಕೆ ತಂದಿದ್ದಾರೆ.
ಹೋಗಿದ್ದಾರೆ
7ನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಾಗೆ ಆ ಕಾರ್ಯದರ್ಶಿಗಳು ಹೇಳಿರೋದು ಸಮಂಜಸವಾಗಿದೆ. ಯಾಕೆಂದರೆ it's A financial matter. ಹಣಕಾಸಿನ ಸ್ಥಿತಿ ಇರೋದ್ರಿಂದ ಹಣಕಾಸಿನ ಇಲಾಖೆಯವ್ರ ಜೊತೆಲೇ ಚರ್ಚೆಯಾಗಿ ತೀರ್ಮಾನ ಆಗಬೇಕು. ಈ
C&R rule ಇಲಾಖೆ ವತಿಯಲ್ಲಿ ಮಾಡ್ಬೋದು. ಅದನ್ನು ಕೂಡ ಪರಿಶೀಲನೆ ಮಾಡಿ ನಿಮ್ಮೆಲ್ಲ ಈ ಏನು ನಾವು ಸುಮಾರು 4-5 ದಿನ ಆಯ್ತಾ, ಎಷ್ಟನೇ ತಾರೀಕಿಂದ
4 ದಿನ, 5ನೇ ದಿನ ಸರ್
55ನೇ ದಿನ ಸರ್,
ಆ
ಇವತ್ತು.
55ನೇ ದಿನ.
4-5 ದಿನದಿಂದ ನೀವು ಬೇಡಿಕೆಗೆ ಧರಣಿ ಮಾಡ್ತಾ ಇದ್ದೀರಿ, ಸರ್ಕಾರದ ಗಮನಕ್ಕೂ ತಂದಿದ್ದೀರಿ. ನಾನು ಇಲ್ಲಿ ಬಂದ ಮೇಲೆ ನನಗೆ ನಮ್ಮ ತನ್ವೀರ್ ಸೇಠ್ ಅವರು, ಹರೀಶ್ ಗೌಡರು, ನಮ್ಮ ಜಿಲ್ಲಾಧಿಕಾರಿ, ಕಮಿಷನರ್ ಅವರು, ಲೋಕೇಶ್ ಅವರು ನನ್ನ ಗಮನಕ್ಕೆ ತಂದರು. ಈ ಥರ ನಮ್ಮ ಪೌರ ಕಾರ್ಮಿಕರು ಮತ್ತು ನೌಕರರು ಸಭೆ ಧರಣಿ ಕೂತಿದ್ದಾರೆ ಅಂತ ಹೇಳಿ. ಹಾಗಿದ್ರೆ ಸಭೆಯಲ್ಲಿ ಆದಮೇಲೆ ಹೋಗಿ ಕೇಳೋಣ ಏನು ಅಂತ ಹೇಳಿ ನಾನು ಬಂದ ಮೇಲೆ ನಿಮ್ಮ ಸಮಸ್ಯೆ ನನ್ನ ಗಮನಕ್ಕೂ ಬಂದಿದೆ. ಈ ಎಲ್ಲ ವಿಷಯಗಳನ್ನು ನೇರವಾಗಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಡ್ರೈವರ್ ವಿಷಯನೂ ಹೇಳಿದ್ರಿ ಮುಖ್ಯಮಂತ್ರಿಗಳು ಅಂತ ಹೇಳಿದ್ರಿ, ಅದನ್ನು ಅವರ ಗಮನವನ್ನು ಸೆಳೆದು
ಹ್ಞೂ ಸರ್,
UDD
ಮಾಡಲದಕ್ಕೆ ಸಾಧ್ಯ ಇರತಕ್ಕಂಥ ಅನ್ಯಾಯವನ್ನು ನ್ಯಾಯದ ಮೂಲಕ ಸರಿಪಡಿಸುವಂಥ ಪ್ರಯತ್ನ ಮಾಡೋದಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ಎಲ್ಲ ಸಮಸ್ಯೆಗಳನ್ನು ತರ್ತೇನೆ ಅಂತೇಳಿ ನಿಮಗೆ ತಿಳಿಸೋಕ್ಕೆ
ಮಾಡಿಸಿ ಕೊಡಬೇಕು ಸರ್.
ಬಯಸ್ತೇನೆ. ಅದರಿಂದ ನೀವು ನಿಮ್ಮ ನಿಮ್ಮ ಕೆಲಸದಲ್ಲಿ ನಿರತರಾಗಿ ನಾಳೆನೇ ನಾನು ಮುಖ್ಯಮಂತ್ರಿ ಗಮನಕ್ಕೆ
ಒಳಚರಂಡಿ
ಇಲ್ಲಿ 17, 18, 19 CM ಬರ್ತಾರೆ.
ಎಲ್ಲ
ಇದು ಕೇವಲ ಮೈಸೂರು ಮಹಾನಗರ ಪಾಲಿಕೆ ಅಲ್ಲ.
ಅಲ್ಲ, ಇದು 11 ಸಭೆಗೂ ಅನ್ವಯ
10
ಸರ್, ಮಂಗಳವಾರ UD minister ಕರೆದಿದ್ದಾರೆ ಸರ್.
ಆಗಂಥದ್ದು. ಏಳನೇ ವೇತನ ಆಯೋಗ ಅಂದಮೇಲೆ ಯಾರ್ಯಾರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಗರ ಪಾಲಿಕೆ ಮತ್ತು ಪುರಸಭೆಗಳಲ್ಲಿ ಅವರೆಲ್ಲರಿಗೂ ಅನ್ವಯ ಆಗ್ತದೆ. ಬಹುತೇಕ 7-8 ಅಥವಾ 10-11 ಪುರಸಭೆ ನಗರಸಭೆ ಅನ್ವಯ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಕಾರ್ಪೊರೇಷನ್
ಸೊ ಇದನ್ನೆಲ್ಲ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ. ಮತ್ತೆ ಅವರು ಇಲ್ಲಿ 17, 18, 19 3 ಜನ ಇರ್ತಾರೆ. ನಿಮ್ಮ ಪ್ರತಿನಿಧಿಗಳ 4-5 ದಿನ ಅದಕ್ಕೆ ಮೊದಲಾಗಿ ನಾನು ಇದೆಲ್ಲ ಬ್ರೀಫ್ ಮಾಡಿರ್ತೀನಿ ಅವ್ರಿಗೆ. ಬಂದಮೇಲೆ ನೀವೆಲ್ಲ ನಿಮ್ಮ ನಿಮ್ಮ ಕೆಲಸಕ್ಕೆ ಹೋಗಿ ಆಮೇಲೆ
ಇಲ್ಲ, ತಮ್ಮ ಮಧ್ಯಪ್ರವೇಶದಿಂದ UD commissioner, UD ಕಾರ್ಯದರ್ಶಿ
ಅವ್ರಿಗೂ ಹೇಳ್ತೀನಿ.
ಸರ್, ಫೋನ್ ಮಾಡಿ ತಾವು
ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆ ಮಾಡ್ತಾರೆ.
ಮುಖ್ಯಮಂತ್ರಿಗಳ ಮತ್ತೆ ತಂದಮೇಲೆ ಆಟೋಮೆಟಿಕಲಿ ಅದು ಹಂಗೆ ಆಗುತ್ತಲ್ವಾ, ಮೂಗು ಹಿಡ್ಕೊಂಡ್ರೆ ಬಾಯಿ ತರೀತದಲ್ಲ, ಅದು ಮಾಡೋಣ ಬಿಡಿ.
ಹೇಳಿದ್ದಾರೆ.
ಓಕೆ,
ಸರ್, ಸತ್ತೋಗಿರೋ ನೇರ ಪಾವತಿಯಲ್ಲಿ ಸರ್, ತಮಗೆ ಲಾಸ್ಟ್ ಟೈಮ್ ಕೂಡ ಸಭೆಯಲ್ಲಿ 120 ಜನ ಸತ್ತೋಗಿದ್ದಾರೆ ಸರ್.
ಹೇಳಿದ್ರಲ್ಲ ಆ ಸಭೆಯಲ್ಲಿ ಹೇಳಿದ್ನಲ್ಲಪ್ಪ ನಾನು,
ಅದು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ವಿ, ಮಾನ್ಯ ಆಯುಕ್ತರಿಗೆ ಕೊಟ್ಟಿದ್ದಾರೆ
ಹೇಳಿದ್ದೀನಿ ಬಿಡ ಅದನ್ನ.
ಹೇಳಿದ ಅಂತ ಹೇಳಿ.
ಸರ್. 2000 ಸರ್ ಇಲ್ಲ
ಗೊತ್ತಿಲ್ಲದೆ ಸತ್ತೋಗಿದ್ದಾರೆ, ಅವ್ರ ಕುಟುಂಬ ಬೀದಿ ಪಾಲಾಗಿದೆ, ಜೀವನಕ್ಕೆ ಯಾವುದೇ ಮಾರ್ಗ ಇಲ್ಲ.
ಸರ್, ಅದನ್ನು ಮಾಹಿತಿ ಕೊಡ್ತೀನಿ
ಮಾನವೀಯತೆ ದೃಷ್ಟಿಯಿಂದ ನಿಮ್ಮ ಮಾಹಿತಿ ತಗೊಂಡು ಮಾಡಿ ಅಂತ ಬಹಿರಂಗವಾಗಿ ಹೇಳಿದ್ದೀನಲ್ಲಪ್ಪ, ಹೇಳ್ಬಿಡಲ್ಲಿ.
ಸರ್, ಅದನ್ನು ಹೇಳ್ತೀನಿ ಸರ್. ಏನಂತ, ಈಗ 2021ರಲ್ಲಿ ನೇರ ಪಾವತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ನಮ್ಗೆ ಮಾಡಿಕೊಟ್ರು. ನೇರ ಪಾವತಿಗೆ ಬಂದಿದ ತಕ್ಷಣ ಸನ್ಮಾನ್ಯ ನಮ್ಮ DC ಸಾಹೇಬ್ರೇ ಆಯುಕ್ತರಾಗಿದ್ದರು. ಆಗ ಕಟ್ ಆಫ್ ಡೇಟ್ 2016ಕ್ಕೆ ಯಾರಿದ್ದಾರೆ ಅವ್ರನ್ನ ಕಳೆದು ಇನ್ನು ಉಳಿದವ್ರನ್ನೆಲ್ಲ ನೇರ ಪಾವತಿ ಅಡಿಗೆ ತಂದು ಇನ್ನು ಬಾಕಿಯವರು ಒಂದು 120-150 ಜನ ಉಳಿಕೆ ಆಗೋಯ್ತು ಸರ್. ನೇರ ಪಾವತಿಗೆ ಬಂದಮೇಲೆ ಹಂತ ಹಂತವಾಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಾವಾಗ್ತಿತ್ತು. ಸಾವಾಗುವಾಗ ಆದೇಶ ಇಲ್ಲ ಸರ್ಕಾರದಲ್ಲಿ, ಹಾಗಾಗಿ ಅವರಿಗೆ ಕೆಲಸಕ್ಕೆ ಕೊಡೋಕೆ ಬರಲ್ಲ ಅಂತೇಳಿ 2021ರಿಂದ ಈಗ 4 ವರ್ಷ ಆಯಿತು. 4 ವರ್ಷಕ್ಕೆ 120 ಜನ ಸತ್ತೋಗಿದ್ದಾರೆ ಸರ್. ಅವರಿಗೆ ಕೆಲಸ ಇಲ್ಲ.
ಆ ಕುಟುಂಬ ಆ ಕೆಲಸನೇ ಆಧಾರವಾಗಿ ಇಟ್ಕೊಂಡಿದ್ದಕ್ಕೆ ದಯವಿಟ್ಟು ಮಾನ್ಯ ಆಯುಕ್ತರಲ್ಲಿ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ ಆ ಕುಟುಂಬಕ್ಕೆ ಕೂಡಲೇ ಮಾನ್ಯ ಸಚಿವರು ಆದೇಶ ಮಾಡ್ತಾಯಿದ್ದಾರೆ ಹೇಳಿ ದಯವಿಟ್ಟು ಆಗಬೇಕು.
ಯಾವತ್ತೇ ಬಹಿರಂಗ ಮೀಟಿಂಗ್ ಅಲ್ಲ.
ಮತ್ತು ಪರಿಹಾರ ಕೊಡ್ಬೇಕು ಸರ್. ಆಮೇಲೆ ಏನಂದರೆ ಅವ್ರಿಗೆ 10 ಲಕ್ಷ ಪರಿಹಾರ ಕೊಡಬೇಕು.
ಆ ಕುಟುಂಬಗಳು ಬೀದಿ ಪಾಲಾಗ್ತದೆ, ಏನ್ ಮಾಡಕ್ಕಾಗುತ್ತೆ ಅದನ್ನ ಮಾಡ್ರಿ ತನ್ವೀರು.
ಅದು ಸರ್ ಯುಡಿಯಿಂದ ದಯವಿಟ್ಟು ನಮ್ಮ ಸರ್
ಹಾ
ಒಳಚರಂಡಿ ಅವ್ರಿಗೂ ಕಾಯಂ
ಹಾ
ಒಳಚರಂಡಿ
ಒಳಚರಂಡಿ ಕಾರ್ಮಿಕರದು ಕಾಯಂಗೆ
ಒಳಚರಂಡಿ. ಹಾ
ಇದು ತೋರಿಸುತ್ತೆ. ಇದು
ವಿಶೇಷ ಸರ್, ಇದು ಈ ಪ್ರಾಸೆಸ್ ಅಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ ಸರ್. ಇದು 8ನೇ ಪಾಯಿಂಟ್ ಅಲ್ಲಿ ಒಳಚರಂಡಿ ಕಾರ್ಮಿಕರು.
ಆಯ್ತು, ಏನೇನ್ ಮಾಡಕ್ ಸಾಧ್ಯ ಇದೆ ಎಲ್ಲ ಮಾಡೋಣ ಬಿಡ್ರಪ್ಪ.
ಅಣ್ಣ, ಕಳೆದ ಬಾರಿ ದಸರಾ ಟೈಮಲ್ಲಿ ಪ್ರತಿಭಟನೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ತಮ್ಮ ಒಂದು ಹ್ಞೂ ಸರ್, ನಾವೆಲ್ಲ ಬಂದಿದ್ವಲ್ಲ ಅಣ್ಣ.
ಅದೇ ನಮ್ಮ ಮನೆ ಹತ್ರ ಬಂದಿದ್ರಲ್ಲಪ್ಪ.
ಸರ್. ಒಳಚರಂಡಿ ಅವ್ರದ್ದು ಏನಂದ್ರೆ ಸರ್, ನೋಟಿಫಿಕೇಶನ್ ಆಗಿ ಸರ್ ಅದನ್ನ
ಆಮೇಲೆ ಸಾಹೇಬ್ರು ಗೊತ್ತು ನಮ್ದು ಏನಂತ.
ಯಾರು
ನೋಟಿಫಿಕೇಶನ್ ಮಾಡ್ಬೇಕು ಸರ್.
ಆಯ್ತು ನೋಡಿ, ಅದೆಲ್ಲ ನೋಡಿ ನಿಮ್ ಕೈಯಲ್ಲಿ ತನ್ವೀರ್, ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಮಾಡಕ್ಕೆ ಏನ್ ಸಾಧ್ಯ ಇದ್ದಾವೆ ಮಾಡಿ.
ಅರ್ಜಿ ಕರೆದು ಅವ್ರಿಗೆ ಕಾಯಂ ಮಾಡಬೇಕು. ಹೌದು ಹೌದು ಸರ್, ಸರ್ವೀರ್ ಸರ್ ಸರ್
ಇಲ್ಲ ವಿಶೇಷ
ನಿಮ್ಮ ವ್ಯಾಪ್ತಿ ಬಿಟ್ಟಿರೋವಿದ್ರೆ ಎಲ್ಲ ಮುಖ್ಯಮಂತ್ರಿಗಳು ಗಮನಕ್ಕೆ ತರೋಣ.
ಸರ್. ಆಮೇಲೆ ವಾಹನ ಚಾಲಕರದ್ದು ಬಂದು ಸರ್ mysuru ಅವ್ರಿಗೆ ನೇರ
ಹೇಳ್ದಲ್ಲ
ಆಯ್ತು.
ಪಾವತಿ ಆಗಬೇಕು ಸರ್.
ಮಂಗಳವಾರಕ್ಕೆ ಮೀಟಿಂಗ್ ಕರೆದಾರ
ಅವ್ರಿಗೆ ನೇರ ಪಾವತಿ ಆಗಬೇಕು ಸರ್.
ಆಯ್ತು, ಮಂಗಳವಾರಕ್ಕೆ ನಾನು ನಾಳೆನೇ ಹೇಳ್ತೀನಿ, CMಗೆ ಹೇಳ್ತೀನಿ, ಈ ಥರ ಸಮಸ್ಯೆ ಇದೆ ನೋಡಿ ಅಂತ ಹೇಳಿ.
ಸರ್, ಇದು ದಸರಾ ಒಳಗೆ 3 ಲಕ್ಷದ್ದು ಮೊನ್ನೆ ನೆನ್ನೆ ಮಾತಾಡಿದ್ವಿ ಸರ್, ಗೌರ್ಮೆಂಟ್ಗೆ ಹೋಗುತ್ತೆ ಅಂತ ಹೇಳಿದ್ದಾರೆ.
ಜ್ಯೋತಿ ಸಂಜೀವಿನಿ
ಅದಕ್ಕೆ ಇಲ್ಲೇ ಕಮಿಷನರ್ ಮೀಟಿಂಗ್ ಕರೆದಿದ್ದಾರೆ
1 ಲಕ್ಷ ದಾಟ್ತಾ ಇಲ್ಲ ಅಣ್ಣ. ಹೇಳ್ತೀನಿ ಬಿಡು, ಅವ್ರಿಗೂ ಹೇಳ್ತೀನಿ, CMಗೆ ಹೇಳ್ತೀನಿ. ಇನ್ನೇನಪ್ಪ,
ಅವ್ರ ಆರ್ಥಿಕ ಇಲಾಖೆ ಇರೋದ್ರಿಂದ ಅವ್ರಿಗೆ ಹೇಳಿದ್ರೆ ಎಲ್ಲ ಆಗುತ್ತೆ ಸರ್.
CMಗೆ ಹೇಳ್ತೀನಿ ಬಿಡು.
ನಾವು C&Rಗೆ ಆಲ್ರೆಡಿ ಮೇಡಮಿಗೆ ಮಾತಾಡಿದ್ವಿ ಸರ್, ದೀಪಾ ಚೋಳನ್ ಮೇಡಮ್ಗೆ ಮೂವ್ ಆಗಿದೆ ಸರ್ ಮ್ಯಾಕ್ಸಿಮಮ್.
ಸರ್. 82 ಪ್ರಮೋಷನ್ ಇಳಿಸಿ ಸರ್,
ನಮ್ಮ ಮೇಡಮ್ ಮಾತಾಡ್ತೀನಿ ಬಿಡು,
ಹಾಂ
ನಿಲ್ಲಿಸಿ ಸರ್. ನಮಗೆ ನಾವು 15.
ಗಮನಕ್ಕೆ ತರ್ತೀನಿ ಬಿಡಿ. ಪ್ರತಿ ನೀವು ಹೇಳಿರೋದು ಪ್ರತಿ ಎಲ್ಲ ಒಂದೊಂದು ಪಾಯಿಂಟು ಓದಿದ್ದೀನಿ ಕೂತ್ಕೊಂಡು, CM ಗಮನಕ್ಕೆ ತರ್ತೀನಿ.
ತಮಗೆ ಆಲ್ರೆಡಿ ತಿಳಿಸಿ.
ಹೇಗಿರು 4ನೇ ತಾರೀಕು ನೆಕ್ಸ್ಟ್ ಮಂತು ಮೀಟಿಂಗ್ ಇದ್ದಾರೆ, ಅಲ್ಲಿ ತನಕ ನಿಮ್ಮ ಕೆಲಸಕ್ಕೆ ಹಾಜರಾಗಿ ಅವಾಗ ಅದನ್ನ
ಹಾಂ ಸರ್.
ಅವರು ಸೋಮವಾರ ಆರ್ಡರ್ ಇಶ್ಯೂ ಮಾಡಿಸ್ತಾರೆ, ಅದಕ್ಕೆ ತಡೆಗಟ್ಟಬೇಕು.
ಹೇಳ್ತೀವಿ ಬಿಡಿ. ಈಗಲೇ ಹೋಗ್ತಾ ಹೋಗ್ತಾ ನನಗೆ ಆಯ್ತು.
ಬನ್ನಿ ಸರ್, ಬನ್ನಿ ಸರ್.
ಈಗ ನೀವು
ಬೆಂಬಲಿಸಿ ಮಾನ್ಯ ಸಚಿವರು ನಮ್ಮ ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರ್ತೀನಿ ಅಂತ ಆಶ್ವಾಸನೆ ನೀಡಿದ್ದಾರೆ. ಹಾಗಾಗಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಗೌರವವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಪರಿಷತ್ನ ಮುಂದಿನ ತೀರ್ಮಾನ ಆಗುವ ತನಕ
ಇದರಲ್ಲಾದ್ರೂ ಒಳ್ಳೇದಾಗ್ಲಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನಗರ ಪಾಲಿಕೆ ನೌಕರರ ಪರಿಷತ್ತು ವತಿಯಿಂದ ಪ್ರತಿಭಟನೆ ನಡೀತಾ ಇದೆ. ಸರ್ಕಾರವು ನಮ್ಮ 7 ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸೋಕ್ಕೋಸ್ಕರ ನಾವು ಈಗ 5ನೇ ದಿನಕ್ಕೆ ಈ ಪ್ರತಿಭಟನೆ ಕಾಲಿಟ್ಟಿದೆ. ಈಗ ಬಂದಂಥ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ನಮ್ಮ ಬೇಡಿಕೆನ ಈಡೇರಿಸ್ತೀನಿ ಅಂತ ಹೇಳಿದ್ದಾರೆ. ಈಗ 10 ಮಹಾನಗರ ಪಾಲಿಕೆಗಳ ಸಂಘದಿಂದ ಏನು ತೀರ್ಮಾನ ತಗೋತಾರೆ ಅದ್ರ ಮೇಲೆ ಪ್ರತಿಭಟನೆ ಮುಂದೆ ಸಾಗುತ್ತೆ.
ಈಗ ನಾಳೆ ಬರಕ್ಕೆ ಹೇಳೋದ, ಈಗ ಸ್ಟಾಕ್ ಮಾಡೋದಾ?
ನಿನ್ನೆ ನಡೆದಂಥ ಸಭೆಯಲ್ಲಿ ಪ್ರೊಸೀಡಿಂಗ್ 10ನೇ ಕಾಪಿಲಿ ಹಾಕ್ಸಿದ್ದೆ.
ಅಲ್ಲಲ್ಲ, ಈಗ ನಿಲ್ಸೋಣ ಅಲ್ವಾ?
ಅಲ್ಲಿ ರಾಜ್ಯದ ಮಹಾನಗರ ಪಾಲಿಕೆಗಳಲ್ಲಿ ಘನತ್ಯಾಜ್ಯ ನಿರ್ವಹಣೆ ಅಡಿ ಕರ್ತವ್ಯ ನಿರ್ವಹಿಸುವ ಎಲ್ಲ ಒಳಚರಂಡಿ ಕಾರ್ಮಿಕರ ನೇಮಕ ಮಾಡಲು ಈಗಾಗಲೇ ವಿಶೇಷ ನೇಮಕಾತಿ ನಿಯಮಗಳನ್ನು ರಚಿಸುವ ಪ್ರಕ್ರಿಯೆ ಜಾರಿಯಲ್ಲಿರುತ್ತದೆ ಅಂತ ಒಳಚರಂಡಿ ಅವರಿಗೆ.
ಯಾಕಂದ್ರೆ ಊಟ ನಾವು ತರಿಸಿಲ್ಲ.
ಮುಂದುವರೆದು ಇಲ್ಲಿ ನೋಡ್ಕೊಳ್ಳಿ, ವಾಹನ ಚಾಲಕರು, ಕ್ಲೀನರ್ಸು, ಲೋಡರ್ಗಳನ್ನು ನೇರ ಪಾವತಿಗೆ ಒಳಪಡಿಸುವ ಕುರಿತು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ಇದು ಪ್ರೊಸೀಡಿಂಗ್ಸ್, ಇದು
ಅಂದ್ರೆ ಇದು ಪ್ರೊಸೀಡಿಂಗ್ಸ್. ಇದನ್ನೇ 15ನೇ ತಾರೀಕು ಮೀಟಿಂಗ್ ಅಲ್ಲಿ ಇದು ಪಕ್ಕಾ ಆಗುತ್ತೆ. ಅದಾದ ನಂತರ ನೋಡ್ಕೊಳ್ಳಿ, ಸಭೆಯ ಅಂತ್ಯದಲ್ಲಿ ಕಾರ್ಯದರ್ಶಿಗಳು ಇಲಾಖಾ ಸಚಿವರ ಅಧ್ಯಕ್ಷತೆಯಲ್ಲಿ ಮಹಾನಗರ ಪಾಲಿಕೆ ನೌಕರರ ಬೇಡಿಕೆಗಳ ಕುರಿತು ಚರ್ಚಿಸಲು ದಿನಾಂಕ 15-7-2025ರಂದು ಬೆಳಿಗ್ಗೆ 11 ಗಂಟೆಗೆ ಆರ್ಥಿಕ ಇಲಾಖೆಯ ಅಧಿಕಾರಿಗಳು ಒಳಗೊಂಡಂತೆ ಸಭೆ ನಡೆಸುವುದಾಗಿ ತಿಳಿಸಿದರು. ಈ ಸಭೆಯಲ್ಲಿ ಇದು ಬರ್ತದೆ, ಯಾರ್ದು? ವಾಹನ ಚಾಲಕರದು, ಕ್ಲೀನರ್ಸು, ಲೋಡರ್ಸು, ಕ್ಲೀನರ್ಸು. ಇದು ನೇರ ಪಾವತಿಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸಬ್ಜೆಕ್ಟ್ ಕೂಡ ಹಾಕಿದ್ದೀವಿ, ನೀವು ಯಾವುದೇ ಗೊಂದಲ ಆತಂಕ ಪಡಬೇಕಾಗಿಲ್ಲ. ಎಲ್ಲ ಕೂಡ ನಮ್ಮ ಪಾಲಿಕೆ ನೌಕರರ ಸಂಘದ ವತಿಯಿಂದ ಆಗ್ತಾ ಇದೆ, ಹಂತಹಂತವಾಗಿ ಆಗುತ್ತೆ. ನೀವು ಕೂಡ ಸಂಘಟನೆಗಳಿಂದ ಕೊಟ್ಟಿದ್ದೀರಾ, ಈಗ ಅಂತಿಮ ಆಗೋ ಸ್ಥಿತಿಯಲ್ಲಿದೆ. ದಯವಿಟ್ಟು ಸಹಕರಿಸಿ.
ಯಾರು ಕೊಡ್ಬೇಕು ನಿಮ್ಗೆ?
ಯಾರು ಕೆಲಸಕ್ಕೆ ಹೋಗಬಾರ್ದು ಅಂತ ಈ ಮೂಲಕ ತಿಳಿಯಲಿಕ್ಕೆ ತಿಳಿಸ್ತಾ ಇದ್ದೀನಿ.
ಸರ್, ನನ್ನ ಹೆಸರು ಶಂಕರ ಅಂತ. ಒಳಚರಂಡಿ ಕಾರ್ಮಿಕರಾಗಿ ಸುಮಾರು ಒಂದು 15 ವರ್ಷದಿಂದ 15ರಿಂದ 25 ವರ್ಷ ಗಂಟ ಕಾರ್ಯನಿರ್ವಹಿಸ್ತಾ ಬಂದಿದ್ದೇನೆ. ನಮಗೆ ಇದುವರೆಗೂ ಯಾವುದೇ ಕಾರಣದಿಂದ ನಮಗೆ ಕಾಯಮತಿ ಆಗಿಲ್ಲ. ನಮ್ಮ ಈ ಒಳಚರಂಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಕೆಲವು ಕಾರ್ಮಿಕರಿಗೆ ಬೆರಳು ತುಂಡಾಗಿದೆ ಮತ್ತು ಸುಮಾರು ಕಾರ್ಮಿಕರುಗಳಿಗೆ ಅನಾರೋಗ್ಯದಿಂದನೂ ಬಳಲ್ತಿದ್ದಾರೆ ಮತ್ತು ಕೆಲವು ಜನ ತೀರ್ಕೊಂಡು ಅವರೆ. ಆದರೆ ನಮಗೆ ಇಷ್ಟೆಲ್ಲ ಆದ್ರೂ ಇದುವರೆಗೂ ನಮ್ಗೆ ಯಾವುದೇ ಆಗಲಿ ಕಾಯಮತಿ ಸರ್ಕಾರದಿಂದ ಆಗಿಲ್ಲ.
ಹಾಗಾಗಿ ನಮ್ಮ ಒಂದು ಬೇಡಿಕೆ ಇರೋದು ಏನಂತಂದರೆ, ಎಲ್ಲ ಏನು ನಾವು 231 ಜನ ಕಾರ್ಮಿಕರಿದ್ದೀವೋ ಅಷ್ಟು ಜನಕ್ಕೆ ಕಾಯಮತಿ ಆಗಬೇಕನ್ನೋದು ನಮ್ಮ ಒಂದು ಕೋರಿಕೆ ಆಗಿರುತ್ತದೆ. ಮತ್ತು ಈಗೇನು ಸರ್ಕಾರದಲ್ಲಿ ನಾವು ಹಲವಾರು ಬಾರಿ ಧರಣಿ ಮಾಡಿ ಮತ್ತು ಅದ್ರ ಮುಖಾಂತರವಾಗಿ ನಮಗೆ ಆರ್ಥಿಕ ಇಲಾಖೆಯಲ್ಲೂ ಅನುಮೋದನೆ ಮಾಡಿಕೊಟ್ಟವ್ರೆ. ಸರ್ಕಾರ ಮಟ್ಟದಲ್ಲಿ ನಮಗೆ ಈಗ ಒಂದು ಹಂತಕ್ಕೆ ಕಾಯಮಾತಿ ವಿಚಾರ ಬಂದಿದೆ. ಹಾಗಾಗಿ ಎಲ್ಲ ನಮ್ಮ ಒಳಚರಂಡಿ ಕಾರ್ಮಿಕರ ಪರವಾಗಿ ಸರ್ಕಾರಕ್ಕೆ ತುಂಬ ಹೃದಯದಿಂದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಸರ್.
2011ಕ್ಕೆ ಸರ್ 1254 ಜನ ಬೇಕಾಗಿತ್ತು ಸರ್ 10 ಮಹಾನಗರ ಪಾಲಿಕೆಯಲ್ಲಿ. ಅದರಲ್ಲಿ ಅತಿ ಹೆಚ್ಚು ಮೈಸೂರಿಗೆ 231 ಬರುತ್ತೆ. 10 ಮಹಾನಗರ ಪಾಲಿಕೆಯಿಂದನೂ ಯಾರಿಗೂ ಒಂದು ಭರ್ತಿ ಮಾಡ್ಕೊಂಡಿಲ್ಲ ಸರ್ಕಾರದವರು CN rules ಪ್ರಕಾರ. ಈಗ ಅದು ಕೊನೆ ಹಂತದಲ್ಲಿ ಐತೆ. ಹಾಗಾಗಿ ಅದನ್ನು ಬೇಗ ಈಡೇರಿಸಿದ್ರೆ ಸರ್ಕಾರ ನಮಗೆಲ್ಲ 1254 ಜನಕ್ಕೂ ಕುಟುಂಬಗಳು ಒಂದು ಒಂದು ಬದುಕು ಕಟ್ಕೊತವೆ ಅಂತ ಹೇಳ್ತಾ ಇದು ಮುಗಿಸ್ತಾ ಇದ್ದೀವಿ ಸರ್.